Hi friends, Ruchipaka Kannada 10 ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರೆಸಿಪಿ ಏನಂದರೆ ಗೆಣಸಿನಕಾಯಿ ಹೋಳಿಗೆ ಜಮಖಂಡಿ ಶೈಲಿಯಲ್ಲಿ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಸಿಪ್ಪೆ ತಕ್ಕೊಂಡು ಗೆಣಸಿನಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಂಬ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋಣ. ಮತ್ತು ತುಂಬ ಗಟ್ಟಿ ಇದ್ದಾವೆ ಗೆಣಸಿನಕಾಯಿ, ನೋಡಿ ಕಟ್ ಮಾಡ್ಕೊಳ್ಳಿ, ಕೈಗೆ ಹತ್ತೋ ಚಾನ್ಸಸ್ ಇರುತ್ತೆ. ನೋಡಿ, ಕಟ್ ಮಾಡಿದ್ದು ರೆಡಿ ಆಯಿತು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚೋಣ. ಸ್ಟೋವ್ ಹಚ್ಚಿ ಕುಕ್ಕರ್ ಇಟ್ಟು ಒಂದು 4 ವಿಜಿಲು ಹಾಕ್ಕೊಳ್ಳೋಣ. ನೋಡಿ, ಈ ಕಡೆ ಕುದಿಯೋಕೆ ಇಟ್ಟಿದ್ದೀನಿ ನಾನು ಮೆಣಸಿನ್ಕಾಯಿ. ಈ ಕಡೆ ಗೋಧಿ ಹಿಟ್ಟು ತೊಗೊಂಡು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣ. ತುಂಬ ಮೆತ್ತಗೆ ಬೇಡ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಲಸ್ಕೊಳ್ಳೋಣ. ನೋಡಿ, ಈಗ ಪ್ಲೇಟ್ ಮುಚ್ಚಿ 1-2 ನಿಮಿಷ ನೆನೆಯೋಕ್ಕೆ ಬಿಡೋಣ. ನೋಡಿ, ಗೆಣಸಿನ್ಕಾಯಿ ಕುದ್ದಿದ್ದಾವೆ. ಈಗ ಪಾತ್ರೆ ತಕ್ಕೊಂಡು ನೋಡಿ, ನಾನು ಈಗ ಬಾಣಲಿ ಇಟ್ಟಿದ್ದೀನಿ. ಲೋಟದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ನೀರು ಬಿಸಿ ಆದಮೇಲೆ ಬೆಲ್ಲ ಹಾಕಿ ಕರಗಿಸ್ಕೊಳ್ಳೋಣ. ಅಂದರೆ ಸ್ವಲ್ಪ ಕಲ್ಲು ಮತ್ತು ಏನಾದ್ರು ಸ್ವಲ್ಪ ಧೂಳು ಕಸ ಇರುತ್ತಲ್ವ, ಹಾಗಾಗಿ ಚಾಣಿಸ್ಕೊಂಡ್ರೆ ಹೋಗುತ್ತೆ ಅಂತ. ನೋಡಿ, ಎಲ್ಲ ಬೆಲ್ಲ ಕರಗಿದೆ. ಒಂದು ಲೋಟದಲ್ಲಿ ಸೋಸ್ಕೊಳ್ಳೋಣ. ನೋಡಿ, ಸೋಸ್ಕೊಂಡೆ. ನಾನು ಅದೇ ಬಾಣಲಿ ತೊಳ್ಕೊಂಬಂದು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಬೆಲ್ಲದ ನೀರು ಹಾಕಿ 2 ನಿಮಿಷ ಕುದಿಸ್ಕೊಂಡು ಈಗ ಕುದಿಯಿದ್ದೆ ಅಲ್ವ ಗೆಣಸಿನ್ಕಾಯಿ, ಅದು ಹಾಕಿ ಮ್ಯಾಶ್ ಮಾಡ್ತಾನೆ ಗಟ್ಟಿ ಕುದಿಸ್ಕೊಳ್ಳೋಣ. ನೀವು ಮುಂಚೆನೂ ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಹೀಗೆ ಹಾಕ್ತಾ ಹಾಕ್ತಾನೆ ಮ್ಯಾಶ್ ಮಾಡಿಕೊಂಡು ಕುದಿಸ್ಕೋಬೋದು. ಈಗ ಸ್ವಲ್ಪ ರೆಡಿಯಾಗಿದೆ. ಈಗ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ ಹೂರಣ, ಗೆಣಸಿನ್ಕಾಯಿ ಹೂರಣ. ಕೈಗೆ ಅಂಟ್ಕೋಬಾರ್ದು. ಈಗ ಸ್ಟೋವ್ ಹಚ್ಚಿ ತವಾ ಇಟ್ಟು ತವಾ ಬಿಸಿಗೆ ಇಡೋಣ. ಈಗ ಸ್ವಲ್ಪ ಹಿಟ್ಟು ತೊಗೊಂಡು ಅಗಲ ಮಾಡಿ ಈಗ ಹೂರಣ ತಗೊಂಡು ಸ್ವಲ್ಪ ಉದ್ದಕ್ಕೆ ಮಾಡಿ ಈಗ ನೋಡಿ ಹಿಟ್ಟಿನೊಳಗೆ ತುಂಬ್ಕೋಬೇಕು. ಈ ಥರ ತುಂಬ್ಕೊಳ್ಳಿ ನೀವು.
ನೋಡಿ, ರೆಡಿ ಆಯಿತು. ಈಗ ಒಂದು ನೋಡಿ, ಇನ್ನೊಂದೆರಡು ಮಾಡಿದ್ದು ತೋರಿಸ್ತಾ ಇದ್ದೀನಿ. ಈಗ ತಗಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಸ್ವಲ್ಪ ಉಜ್ಜಬೇಕು. ತುಂಬ ಪ್ರೆಶ್ ಮಾಡಬೇಡಿ, ಅಂದರೆ ಕೆಳಗಡೆ ಅಂಟುತ್ತೆ. ಸ್ವಲ್ಪ ತುಂಬ ಸೂಕ್ಷ್ಮದಿಂದ ಹೋಳಿಗೆ ಮಾಡಬೇಕು. ನೋಡಿ, ರೆಡಿ ಆಯಿತು. ಇನ್ನೊಂದು ತೋರಿಸ್ತಾ ಇದ್ದೀನಿ ನಾನು. ಈಗ ತವಾ ಬಿಸಿಯಾಗಿದೆ, ಹೋಳಿಗೆ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಅಂಟಿದೆ, ಸ್ವಲ್ಪ ಪ್ರೆಶ್ ಮಾಡಿದರೆ ಅಂಟುತ್ತೆ ಅಂತ ಹೇಳಿದ್ನಲ್ವ. ಹಾಗಾಗಿ ತುಂಬ ದಿವಸ ಆಯ್ತು ನಾನು ಹೋಳಿಗೆ ಮಾಡಿ. ಈಗ ಒಂದು ಈ ಥರ ಆಯಿತು ನೋಡಿ. ಸ್ವಲ್ಪ ಎಣ್ಣೆ ಹಾಕಿ ತಿರುವಾಕೊಳ್ಳೋಣ. ಈಗ ಇನ್ನೊಂದು ಕಡೆ ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ತಿರುವಾಕೋಣ. ನೋಡಿ, ರೆಡಿ ಆಯಿತು ಹೋಳಿಗೆ. ನೋಡಿ, ಈಗ ಎಷ್ಟೊಂದು ಹೋಳಿಗೆ ಮಾಡಿದ್ದೀನಿ ಅಂತ. ನೋಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಎಷ್ಟು ಮೆತ್ತಗಿದ್ದಾವೆ ಹೋಳಿಗೆ. ನೋಡಿ, ತುಪ್ಪ ಹಾಲು ಜೊತೆ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಊಟ ರೆಡಿ ಆಯಿತು. ಧನ್ಯವಾದಗಳು.